ಅವ್ರ ಹತ್ರ ದುಡ್ಡು ತಗೊಂಡಿರಿಲ್ಲ, ನೀವು ನೀರ್ ಹಾಕೊಂಡು ಮದರ್ ಸಾಬೂನ್ ಗುಡಿಗೆ ಬರಬೇಕು, ಮತ್ತೆ ನಾನು ಬರ್ತೀನಿ ಅಂತೇಳಿ ನಾ ಒಂದು ಸವಾಲ್ ಹಾಕಿದ್ದ. ಅದಕ್ಕೆ ಅವ್ರು ನಿನ್ನ ಒಂದು ಪ್ರೆಸ್ ಮೀಟ್ ಮಾಡಿ ಎಲ್ಲಾ ಕಡೆ ಫೇಸ್ಬುಕ್ದಾಗ ಹಾಕ್ತಾ ಇದಾರೆ. ಏನಂದ್ರ, ನಿಮ್ಮ ಸವಾಲನ್ನು ಸ್ವೀಕರಿಸಲಾಯ್ತು, ಶಾಸಕರೇ ನಿಮ್ಮ ಸರದಿ ಯಾವಾಗ ಅಂತ. ಅರೆ, ನಿಮಗೆ ಶಾಸಕರು ಸವಾಲ್ ಹಾಕಿಲ್ಲ, ನಿನಗೆ ಸವಾಲ್ ಹಾಕಿದವ್ರು ನಾವು ಫಸ್ಟ್. ಇವತ್ತಿನ ಪತ್ರಿಕಾಗೋಷ್ಠಿಯ ಉದ್ದೇಶ ಏನಂದ್ರೆ, ನಾನು ಕಳೆದ ನಾಲ್ಕೈದು ದಿವಸಗಳ ಹಿಂದೆ ಒಂದು ಬಸವ ಕಲ್ಯಾಣದಲ್ಲಿ ಪ್ರೆಸ್ ಮೀಟ್ ಮಾಡಿದ್ದೆ. ಆ ಪ್ರೆಸ್ ಮೀಟಲ್ಲಿ ನಾನು ಏನು ಹೇಳಿದ್ದೆ ಅಂದ್ರೆ, ನಮ್ಮ ಕೊಯ್ನೂರಿನ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾದ ಆನಂದ್ ಪಾಟೀಲ್ ಅವರಿಗೆ ನಾನು ಕೆಲವೊಂದು ಸವಾಲನ್ನು ಹಾಕಿದ್ದೆ. ಏನು ಸವಾಲಪ್ಪ ಅಂದ್ರೆ, ಕೊಹಿನೂರು ಗ್ರಾಮದಲ್ಲಿ ಜೆ ಜೆ ಎಂ ವರ್ಕ್ದಲ್ಲಿ ಕಾಂಟ್ರಾಕ್ಟರ್ ಹತ್ರ ದುಡ್ಡು ತಗೊಂಡಿರಿಲ್ಲ. ಅದೇ ರೀತಿಯಾಗಿ ನಿರ್ಮಿತಿ ಕೇಂದ್ರ, ಇವೇನು ಬ್ರಿಡ್ಜ್ ಅದು ಆಗ್ಲತ್ತಾವಲ್ಲ, ನಿರ್ಮಿತಿ ಕೇಂದ್ರದ ಹತ್ತಿರ ದುಡ್ಡು ತಗೊಂಡಿರಿಲ್ಲ. ಮ- ಅದೇ ರೀತಿ ನಮ್ಮ ಕೊಯ್ನೂರದಾಗ ಒಂದು ರೈತ ಸಭಾಭವನ ಕಲ್ಯಾಣ ಮಂಟಪ ಆಗ್ಯದ, ಅವ್ರ ಹತ್ರ ದುಡ್ಡು ತಗೊಂಡಿರಿಲ್ಲ, ನೀವು ನೀರ್ ಹಾಕೊಂಡು ಮದರ್ ಸಾಬೂನ್ ಗುಡಿಗೆ ಬರಬೇಕು, ಮತ್ತೆ ನಾನು ಬರ್ತೀನಿ ಅಂತೇಳಿ ನಾ ಒಂದು ಸವಾಲ್ ಹಾಕಿದ್ದ. ಅದಕ್ಕೆ ಅವ್ರು ನಿನ್ನ ಒಂದು ಪ್ರೆಸ್ ಮೀಟ್ ಮಾಡಿ ಎಲ್ಲಾ ಕಡೆ ಫೇಸ್ಬುಕ್ದಾಗ ಹಾಕ್ತಾ ಇದಾರೆ. ಏನಂದ್ರ, ನಿಮ್ಮ ಸವಾಲನ್ನು ಸ್ವೀಕರಿಸಲಾಯ್ತು, ಶಾಸಕರೇ ನಿಮ್ಮ ಸರದಿ ಯಾವಾಗ ಅಂತ. ಅರೆ, ನಿಮಗೆ ಶಾಸಕರು ಸವಾಲ್ ಹಾಕಿಲ್ಲ, ನಿನಗೆ ಸವಾಲ್ ಹಾಕದವ್ರು ನಾವು ಫಸ್ಟ್. ಈ ಕಡೆ ಈ ಕಡೆಗ ನಿನಗೆಲ್ಲ ಗುರ್ತಿರ್ಬೇಕು, ಭಜನಿ ಇರ್ತಾವ, ಹಳ್ಳಿದಾಗ ಭಜನಿ ನಡೀತಾವ, ಸವಾಲ್ ಭಜನಿ ಇರ್ತಾವ. ಫಸ್ಟ್ ಒಂದು ಭಜನಿದವ ಸವಾಲ್ ಹಾಕದನಂದ್ರ ನೆಕ್ಸ್ಟ್ ಪಾಳಿ ಬಂದವ ಆ ಸವಾಲ್ ಉತ್ತರ ಕೊಟ್ಟಿ ಮತ್ತೆ ಸವಾಲ್ ಹಾಕ್ಬೇಕು, ಅವಾಗ ಉತ್ತರ ಕೊಡ್ತಾರ. ನಾ ಸವಾಲ್ ಹಾಕಿವಿ, ಇನ್ನ ನೀವು ಉತ್ತರ ಹೇಳಿಲ್ಲ, ಉಲ್ಟಾ ನಮಗೆ ಸವಾಲ್ ಕೇಳೋದು. ವಿಷಯಾಂತರ ಆಗ್ಬಾರ್ದು. ನಾ ಏನ್ ನಾ ಏನಾನು ರೆಡಿ ಇದ್ದೀನಿ. ಇಲ್ಲಿ ಮದರ್ ಸಾಬೂನ್ ಗುಡಿದಾಗ ನೀನು ನೀವು ಹಿಂಗ್ ಕೂತ್ ಪ್ರೆಸ್ ಮೀಟ್ ಮಾಡಿರಿ, ನಾ ಮದರ್ ಸಾಬೂನ್ ಕಡೆ ಮುಖ ಮಾಡಿ ಕೂತ್ ಪ್ರೆಸ್ ಮೀಟ್ ಮಾಡ್ತಾ ಇದ್ದೀನಿ. ಇವು ಮೂರು ಕ್ವಶನ್ ನನಗೆ ಆನ್ಸರ್ ಬೇಕು. ನೀವು ನೀನ್ ಆನ್ಸರ್ ಕೊಟ್ಟಿಲ್ಲ, ಹೊಟ್ಟೆ ಆನ್ಸರ್ ಕೊಟ್ಟಿಲ್ಲ ನೀವು. ಮತ್ತೆ ಹೇಳ್ತೀರಿ ಗಂಡಸ್ಥಾನ ಇದ್ದುರ ದಮ್ ಇದ್ದುರ ಗುಡಿದಾಗೆ ಬಂದು ಹೇಳ್ರತ್ತೇಳಿ. ನನ್ನ ಬಲ್ಲ ಗಂಡಸ್ಥಾನದ ದಮ್ ಅದ ಅಂತೇಳಿ ಇವತ್ತು ನಾ ಗುಡಿಯಾಗ ಕೂತ್ ಬಂದು ಪ್ರೆಸ್ ಮೀಟ್ ಮಾಡ್ತಾ ಇದ್ದೀನಿ. ನಾನು ಇದೇ ಗುಡಿಯಾಗ ಕೂತ್ ಹೇಳತ್ತೀನಿ ಇವತ್ತ. ಆಯ್ತು, ಆ ಪ್ರೆಸ್ ಮೀಟ್ ಮಾಡಿದ ಮೂಲಕ ನಾ ಯಾರ್ಯಾರ ಹತ್ರ ದುಡ್ಡು ತಗೊಂಡಿನ ಅಂತ ಹೇಳಿನಲ್ಲ, ಅವ್ರಿಗೆ ನೀವು ಫೋನ್ ಯಾಕೆ ಹಚ್ಚಲತ್ತೀರಿ? ಫಸ್ಟ್ ನನಗೆ ಅದು ಬೇಕು. ನಿರ್ಮಿತಿ ಕೇಂದ್ರದವನಿಗೆ ವಾಟ್ಸಪ್ ಫೋನ್ ಮಾಡೋದು, ನೀವು ರೊಕ್ಕ ಕೊಟ್ಟಿರಿ ನಾ ತೊಗೊಂಡಿನಿ, ನಾರ್ಮಲ್ದಾಗ ಕಾಲ್ ನಾರ್ಮಲ್ ಕಾಲ್ ಹಚ್ತೀನಿ, ನೀವು ಕೊಟ್ಟಿಲ್ಲ ಅನ್ಬೇಕು, ನಾ ರೆಕಾರ್ಡ್ ಮಾಡ್ಕೋತೀನಿ. ಇದು ನೀವು ಎವಿಡೆನ್ಸ್ ಪ್ರೆಸ್ದವ್ರಿಗೆ ಕೊಡೋದು ಎವಿಡೆನ್ಸ್. ಇವತ್ತು ನಾ ಪ್ರೆಸ್ದವರಿಗೆ ತೋರಿಸಿ, ನೀವು ಜೆ ಜಿ ಎಮ್ದವ್ರಿಗೆ ರೊಕ್ಕ ತಗೊಂಡಿದ್ದನ, ಕೊಹಿನೂರ್ ಜೆ ಜಿ ಎಮ್. ನೀವು ಅಟ್ಟೂರ ವಾಡಿ ಇದ್ರಾಗ ತಂದು ರಾಜಣ್ಣ ಸಾವ್ಕಾರ ಸುಮ್ನೆ ಸಿಗಿಸ್ಬೇಡ್ರಿ. ರಾಜಣ್ಣ ಸಾವ್ಕಾರ ನಿಂಬಲ್ಯಾರ, ರಾಜಣ್ಣ ಸಾವ್ಕಾರ ನಿಂಬಲ್ಯಾರ, ರಾಜಣ್ಣ ಸಾವ್ಕಾರ ನಾ ಯಾವಾಗ ಕೇಳಿದ? ರಾಜಣ್ಣ ಸಾವ್ಕಾರ ಮಾತೇ ಬಂದಿಲ್ಲ ಇದ್ರಾಗ. ಕೊಹಿನೂರ್ ಜೆ ಜಿ ಎಮ್ ಮಾತಾಡಿನ, ಕೊಹಿನೂರ್ ಜೆ ಜಿ ಎಂ, ಕೊಹಿನೂರ್ ನಿರ್ಮಿತಿ ನಿರ್ಮಿತಿ ಕೇಂದ್ರದವ್ರು ನಿರ್ಮಿತಿ ಕೇಂದ್ರದವ್ರ ಬಲ್ಲಿ, ಕೊಹಿನೂರ್ ಕಲ್ಯಾಣ ಮಂಟಪ ಅಂದ್ರೆ ರೈತ ಸಭಾಭವನ, ಇವ್ರ ಬಲ್ಲಿ ನಿಮಗೆ ರೊಕ್ಕ ತಗೊಂಡಿಲ್ಲಪ್ಪ ಪ್ರೂವ್ ಮಾಡ್ರ ಅಂತ ಹೇಳಿನ. ನಾ ದರ್ಗಾದ ಕೂತ್ ಹೇಳತ್ತೀನಿ ಇವತ್ತ, ಇವ್ರ ಮೂಗರ ಬಲ್ಲಿ ಬಿ ನೀವು ದುಡ್ಡು ತಗೊಂಡಿರಿ.
ನನಗೆ ನೇರ ಪ್ರಶ್ನೆ, ನನಗೆ ಇದಕ್ಕೆ ಉತ್ತರ ಬೇಕಾಗಿತ್ತು, ನೀವು ಕೊಟ್ಟಿಲ್ಲ. ಇರ್ಲಿ, ನೀವು ಕೊಟ್ಟಿಲ್ಲ ಅಂದ್ರೆ ನಾನು ನಿಮಗೆ ಜಬರ್ದಸ್ತಿ ಮಾಡಲ್ಲ. ನನಗದು ಯಾಕಂದ್ರೆ ಜನರಿಗೆ ಕನ್ಫ್ಯೂಸ್ ಆಗ್ಬಾರ್ದು. ಏನಪ್ಪಾ ಆನಂದ್ ಪಾಟೀಲ್ ಅವ್ರು ಹೋಗಿ ಆ ಮದರ್ ಸಾಬೂನ್ ಗುಡಿಗೆ ಪ್ರೆಸ್ ಮೀಟ್ ಮಾಡಿದ್ರು, ನಿಮ್ಗೆ ನಾ ಗುಡಿಯ ಪ್ರೆಸ್ ಮೀಟ್ ಮಾಡತ್ ಹೇಳಿಲ್ಲ. ಪ್ರೆಸ್ ಮೀಟ್ ಮಾಡೋಕ್ಕಿಂತ ಮುಂಚೆ ಗುಡಿಗೆ ಮುಟ್ರಿ ಅಂತ ಹೇಳಿದಾನ. ಇವತ್ತು ಅದಕ್ಕೆ ಮಂದಿಗೆ ಇದು ತಾಲೂಕಾ ಜನರಿಗೆ ಕನ್ಫ್ಯೂಸ್ ಆಗ್ಬಾರ್ದು. ಏನು ರತಿಕಾಂತ್ ಹಿಂಗ್ ಸವಾಲ್ ಹಾಕಿದ್ನು, ಆನಂದ್ ಪಾಟೀಲ್ ಹೋಗಿ ಮತ್ತಲ್ಲಿ ದರ್ಗಾದಾಗ ಪ್ರೆಸ್ ಮೀಟ್ ಮಾಡಿದ್ರು, ಇದು ಸುಳ್ಳದೇನೋ. ಅದಕ್ಕೆ ನಾನು ದರ್ಗಾದಾಗ ಕೂತೇ ಹೇಳ್ತೀನಿ, ಇವ್ರು ಮೂಗಾರ್ ಹತ್ರನು ದುಡ್ಡು ತಗೊಂಡಿದ್ದು ನಿಜ ಅದ ಅಂತೇಳಿ ನಾ ಇವತ್ತಿಲ್ಲಿ ಕೂತ್ ನಾ ಪ್ರೆಸ್ ಮೀಟ್ ಮಾಡ್ತಾ ಇದ್ದೀನಿ. ನೀವ್ ಹೇಳತ್ತೀರಿ ನಾನು ವೈಯಕ್ತಿಕ, ನೀವು ಹೇಳತ್ತೀರಿ ನೀವು ಪಿ ಎ ಇದ್ದೀರಿ. ಹೌದು, ನಾ ಪಿ ಎ ಕೆಲಸ ಮಾಡತ್ತೀನಿ. ನಾ ಯಾವಂದ್ರ ಮನಿ ಹುಡ್ದ ಕೆಲಸ ಮಾಡತ್ತಿಲ್ಲ, ನಾ ಯಾವಂದ್ರ ಏನ್ ತಲೆ ಹಿಡು ಮಾಡತ್ತೀನಿ, ದುಡಿಲತ್ತೀನಿ, ಪಿ ಎ ಮಾಡೀನಿ. ಮತ್ ಹೇಳ್ತೀರಿ ಸರ್ಕಾರಿ ಸೌಲಭ್ಯದ ಸೌಲಭ್ಯ ಕಾರ್ ತಗೊಂಡಿರಿ, ಬೈಕ್ ತಗೊಂಡಿರಿ. ನಾ ಯಾವನ್ ಬಲ್ರ ಏನ್ ಬ್ಲ್ಯಾಕ್ ಮೇಲ್ ಮೇಲೆ ತಗೊಂಡಿನಿ? ನಂದು ಒಂಬತ್ತು ವರ್ಷದಿಂದ ನಾ ಎಷ್ಟಿ ಇನ್ ಇನ್ನ ಶರಣು ಸಲಗರ್ ಅವ್ರು ಅವಾಗ ನಾ ಬಸವ ಕಲ್ಯಾಣ ಬಂದಿದ್ದಿಲ್ಲ, ಅವ ಬೀನ ಅವ Mallikarjun Khuba M L A ಇದ್ರು. ಅವಾಗ ನಾ ಒಂದು ಅಪ್ಲಿಕೇಶನ್ ಹಾಕಿ ನಾ ಒಂದು ಕಾರ್ ಮಾಡ್ಕೊಂಡಿನಿ, ಎಸ್ ಟಿ ಲೋನ್ ಮಾಡ್ಕೊಂಡಿನಿ. ಯಾರಿಗಾರ ಬ್ಲ್ಯಾಕ್ ಮೇಲ್ ಮಾಡಿ ತಗೊಂಡಿಲ್ಲ, ಯಾವನಿಗೂ ಬ್ಲ್ಯಾಕ್ ಮೇಲ್ ಮಾಡಿಲ್ಲ. ನಂದು ಹಕ್ಕದ ಅದು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ನನಗೆ ಹಕ್ಕು ಕೊಟ್ಟಾರ ಎಸ್ ಟಿದಾಗ ತಗೋತೇಳಿ. ಅದು ಎಸ್ ಟಿದ ಕಾರ್ ತಗೊಂಡಿನಿ. ನಾ ಯಾವಂದ್ರೆ ಏನ್ ಮನಿ ಹುಡ್ದಿನ? ವೈಯಕ್ತಿಕ ತಂದೆ ಆಗಲ ಅಂದ್ ಬಗಲ ಅಂತ ತೆಗಿಬೇಡ ನೀವು. ನಂದು ನೇರ ಕ್ವಶನ್ ಇತ್ತು. ಮತ್ ಇನ್ನೋ ಒಂದ್ ಹೇಳಿರಿ ನೀವೇನೋ ಅವ್ ಏನೋ ಗ್ರಾಮ ಪಂಚಾಯತ್ ಮೆಂಬರ್ಗಳಿಗೆ ತೊಗೊಂಡಿ ಮನಿ ತರ್ತೀನಿ ಅಂತೇಳಿ ಏನೋ ದುಡ್ಡು ತೋಲಾಡ ಹಂಗ್ ಮಾಡಾರ ಅಂತೇಳಿ. ನಮಗ್ ಕೊಹಿನೂರು ಗ್ರಾಮ ಪಂಚಾಯತ್ನಾಗ ಇಪ್ಪತ್ತು ಗ್ರಾಮ ಪಂಚಾಯತ್ ಮೆಂಬರ್ ಎಷ್ಟು? ಇಪ್ಪತ್ತು. ನನ್ನ ಪ್ರಕಾರ ಒಂದ್ ಹದಿನೈದು ಮಂದಿರ ನಿಂಬಲ್ಲಿ ಯಾರ ಪಕ್ಕ. ಒಬ್ರೇ ಮೆಂಬರ್ ಅದ್ರಾಗ ಇದ್ರಾಗ ರತಿಕಾಂತ ಒಂದ್ ರೂಪಾಯಿ ಕೊಟ್ಟಿದೆ ಅಂದ ಅಂದ್ರ ನೀ ಹೇಳಿದ್ ಕೇಳ್ತೀನಿ ನಾ. ನೀ ಹೇಳಿದು ನೀನ್ ಮತ್ ಬಹಳ ಏ ಕ್ವಶನ್ದಾಗ ಮಾತಾಡ್ಬೇಡ ಹಂಗ ಹಿಂಗ ಶುರು ಮಾಡ್ದವ್ರು ಯಾರ ಇದಕ್ ಫಸ್ಟ್ ಏ ಕ್ವಶನ್? ನಾವು ಹೊಟ್ಟೆ ಮಾತಾಡಿಲ್ಲ. ನೀವು ಫಸ್ಟ್ ಏ ಕ್ವಶನ್ ಸ್ಟಾರ್ಟ್ ಆಗೋಣ ನಮ್ ಗಾಡಿ ಚಾಲು ಆಗ್ಯದ. ಇಲ್ಲ ನಮ್ ಗಾಡಿ ಚಾಲು ಮಾಡ್ತಿಲ್ಲ. ಇದು ಫಸ್ಟ್ ನೀವು ಚಾಲು ಮಾಡಿರತ್ತೆ ನಾವು ಚಾಲು ಮಾಡಿದೆವು. ಇದು ನಿಂದ್ರದಲ್ಲಿದು ಈಗ ಇದು ಗಾಡಿದು, ಇದು ನಿಂದ್ರಲ್ಲಿದು ಗಾಡಿ ಈಗ. ಯಾಕ ಫಸ್ಟ್ ಏ ಕ್ವಶನ್ದಾಗ ನೀವೇ ಸ್ಟಾರ್ಟ್ ಮಾಡಿರಿ. ನಮಗ್ ಬಿ ಯಾಕಂದ್ರ ನಾವ್ ಹಿಂದ್ ಗರೀಬರ ಮನೆಗೆ ಹುಟ್ಟಿರ್ಬೇಕು, ಒಂದು ಕೆಳ ಸಮುದಾಯದಾಗೆ ಹುಟ್ಟಿರ್ಬೇಕು. ಅದ್ರ ತಾಯ್ತಂದಿ ನಮಗ್ ಒಳ್ಳೆ ಸಂಸ್ಕಾರ ಕಲಿಸ್ಕೊಟ್ಟಾರ. ಸಣ್ಣವ್ರಿದ್ರು ಅವ್ರಿಗೆ ನಮಸ್ಕಾರ ಮಾಡು, ದೊಡ್ಡವರಿದ್ರು ಗೌರವದಿಂದ ಕಾಣು, ಆ ಸಂಸ್ಕಾರದ ಬೆಳೆದಂತರಿದ್ದು. ಅನಿವಾರ್ಯವಾಗಿ ನಿಮ್ಮ ನಿಮ್ದು ಏನ್ ನಡೆದಲ್ಲ ಅದಕ್ಕೂ ನಾವು ಉತ್ತರ ಕೊಡ ಪಾಳಿ ಬಂದದ. ನಾ ಅದಕ್ಕೆ ಹೇಳ್ತೀನಿ, ನಾನು ನಿಮ್ಗೆ ನಿಮಗೆ ಕ್ಲಿಯರ್ ಮಾಡತ್ತೀನಿ. ನೀವು ಮನಿದ್ ಹೇಳಿರಿ ನಿನ್ನ ಅವ್ರ ಲೆಟರ್ ಕೊಟ್ರ ಇವ್ರ ಲೆಟರ್ ಕೊಟ್ರ ಅದು ಮಾಡ್ಯಾರ ಇದು ಮಾಡ್ಯಾರ ಅಂತೇಳಿ. ಒಬ್ಬನೇ ಮೆಂಬರ ಅಷ್ಟು ಮಂದಿ ನಿನ್ ನಿಮ್ ಮತ್ತೆ ನಿಮ್ ಕೂತವ್ರೆಲ್ಲ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷರಿಗೆ ತೊಗೊಂಡ್ ಕೂತೀರಿ, ಮೆಂಬರ್ಗಳಿಗೆ ತೊಗೊಂಡ್ ಕೂತೀರಿ. ಅದ್ರಾಗ ಒಬ್ರೇ ಮೆಂಬರ ಇಲ್ರಿ ರತಿಕಾಂತ್ ನಾವು ರೊಕ್ಕ ಕೊಟ್ಟಿದೆ ಅಂತೇಳಿ ಅಂದ್ರ ಅಂದ್ರ ನೀ ಎದಕ್ಕಂತಿ ಅದಕ್ ತಯಾರು, ನೀ ಎದಕ್ ಮುಟ್ಟಂತಿ ಅದಕ್ ನೀನೇ ಅದಕ್ಕ ನಿನ್ ಮ್ಯಾಗೆ ಬಿಡ್ತೀನಿ ಅದಕ್ಕ. ಸುಮ್ಮನೆ ಮಂದಿ ಗುಮ್ರಾ ಮಾಡಬೇಡ. ಯಾವ್ದು ವಿಷಯ ಅದ ಅದು ಮಾತಾಡು. ಇದನ್ನ ಪಿ ಎ ಇದ್ದ ನಾ ಏನು ಗೌರ್ಮೆಂಟ್ ಸರ್ವೆಂಟ ಕಾಂಟ್ರಾಕ್ಟ್ ಬೇಸ ಅವ್ರ ಎಮ್ ಎಲ್ ಎ ತಗೊಂಡ್ರು ಮಾಡ್ದ, ತೆಗೆದ್ರು ಬಿಟ್ಟ.
ನೀ ಇಂಥವು ಸ- ಯಾವುದೋ ವಿಷಯಾಂತರ ಮಾಡ್ಬೇಡ ನಿಮ್ಮ ಮಂದಿಗ. ನಾ ಏನ್ ಕ್ವಶನ್ ಮಾಡಿದ ಮೂರ್ ಕ್ವಶನ್ ಸಿರ್ಫ್. ಒಂದ್ ಯಾವುದು, ಕೊಹಿನೂರ್ ಜೆ ಜಿ ಎಮ್ದವ್ರ ಬಲ್ ದುಡ್ಡು ತೊಗೊಂಡಿದ್ದಿಲ್ಲ, ಒಂದು ನಿರ್ಮಿತಿ ಕೇಂದ್ರ ಬಲ್ ದುಡ್ಡು ತೊಗೊಂಡಿದ್ದಿಲ್ಲ, ಒಂದು ರೈತ ಸಭಾಭವನ ಕೊಯ್ನೂರ್ದಾಗ, ಇವು ಮೂಗರ ಬಲ್ಲಿ ದುಡ್ಡು ತೊಗೊಂಡಿದ್ದಿಲ್ಲ. ನಾ ಹೇಳತ್ ಹೇಳಿದನ, ನೀವು ನಿನ್ನದು ಒಟ್ಟು ವಿಷಯ ಎತ್ತಿಲ್ಲ ನೀವು. ಅದಕ್ಕೆ ನಾ ಇಲ್ಲಿ ಬಂದು ಹೇಳ್ತೀನಿ, ಇವ್ರ ಮೂಗರ ಬಲ್ಲಿ ಬಿ ನೀವು ದುಡ್ಡು ತೊಗೊಂಡಿದ್ದೆ ನಿಜನೇ ಅದ ಅಂತೇಳಿ ನಾ ಗುಡ್ಯಾಗ ಕೂತಿ ಇವತ್ತು ಪ್ರೆಸ್ ಮೀಟ್ ಮಾಡತ್ತೀನಿ. ಏನೋ ಒಂದು ಅದು ಏನೋ ಅಟ್ರು ಬಾವಿದನು ನಾಲ್ಕು ಲಕ್ಷ ತಂದಾರತ್ತೆ ನಾ ಹೇಳಿದ. ಅದು ನಾಲ್ಕು ಲಕ್ಷನು ಚನ್ಮಲ್ಲೇಶ್ವರ ದೇವಸ್ಥಾನಕ್ಕೆ ಹಾಕಿದೆವು, ಉಲ್ಟಾ ನನ್ನ ಕೈಲೇ ಎಪ್ಪತ್ತು ಸಾವಿರ ರೂಪಾಯಿ ಹೋಗ್ಯಾವತ್ತೆ ಒಂದು ಕ್ಲಾರಿಫಿಕೇಶನ್ ಕೊಟ್ಟಿರಿ. ಅದರ ಅದಕ್ಕೆ ವಿಟ್ನೆಸ್ ಅರ ಇಲ್ಲಿ. ಅದಕ್ಕೆ ಆ ಟೈಮಿಗೆ ಪಂಚಾಯತಿದಾಗ ಇವ್ರು ಇದ್ರಂತ, ನಮ್ಮ ಸೈಬಣ್ಣ ಗುಂಡೂರಿ ಅಟ್ಟೂರ. ಇವ್ರು ಹೇಳ್ತಾ ಇದಾರ, ನಾಲ್ಕು ಲಕ್ಷ ಅಲ್ಲಿ ಹ್ಯಾಂಗ್ ಹಾಕಿದ್ರಿ ಗುಡಿಗ, ಐನ್ಸಿ ಹಜಾರ ನಮ್ಮ ಊರಿಗೆ ಕೊಟ್ಟಾರ. ಯಾಕಂದ್ರೆ ಅದು ಮಾಹಿತಿ ಹಾಕಿದಾಗ ಅಟ್ರದವ್ರಿಗೆ ಮುಂದ್ ಮಾಡ ಹಾಕೋಕ್ ಹಚ್ಚಿರು. ನೀವು ಮಾಹಿತಿ ಹಾಕಿದಾಗ ಹಾಕಿರಿ ಐನ್ಸಿ ಹಜಾರ್ ಇಟ್ಕೋ ಅಂತೇಳಿ ಇವರಿಗೆ ತಂದು ಕೊಟ್ಟಾರ ಐನ್ಸಿ ಹಜಾರ್ ರೂಪಾಯಿ. ನಾವು ನಿನ್ನೊಂದು ಪ್ರೆಸ್ ಮೀಟ್ದಾಗೆ ಕೇಳಿದೆವು, ಏನಪ್ಪಾ ಅಂದ್ರೆ ಚನ್ಮಲ್ಲೇಶ್ವರ ದೇವಸ್ಥಾನದ ಅಟ್ರು ವಿಷಯದಾಗ ನಾವು ನಾಲ್ಕು ಲಕ್ಷ ರೂಪಾಯಿ ನಾವು ದೇವಸ್ಥಾನಕ್ಕೆ ಯೂಸ್ ಮಾಡಿದೇವು, ನಾವು ತಗೊಂಡಿಲ್ಲ, ಎಪ್ಪತ್ತು ಸಾವಿರ ನಮ್ಮ ಕೈಲಿ ಹೋಗ್ಯಾವ ಅಂತ ಹೇಳಿದ್ರು. ಓಕೆ, ಆದ್ರ ನಮಗೆ ಇವ್ರ ಮುಂದೆ ಪಂಚಾಯತಿ ಆಗ್ಯದತ್ತದು, ಅದು ಅಟ್ರದೇ ಕೇಸ್ ಇತ್ತು. ಯಾರು? ಸೈಬಣ್ಣ ಗುಂಡೂರೆ, ಅಟ್ಟೂರು ಮಾಜಿ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಇವರು. ಇವ್ರೇನ್ ಹೇಳ್ತಾ ಇದಾರೆ ಅಂದ್ರ ನಾಲ್ಕು ಲಕ್ಷ ಅವ್ರ ಗುಡಿಗೆ ಹೆಂಗ್ ಹಾಕಿದ್ರಿ, ಅದ್ರಾಗ ಎಂಬತ್ತು ಸಾವಿರ ನಮ್ಮ ಅಟ್ರಕ್ಕೆ ಕೊಟ್ಟಾರ. ಅದು ನನಗೆ ನನಗೆ ಅಂದ್ರೇನು, ನಾವು ಒಂದ್ ಆರು ಏಳು ಮಂದಿ ಇದ್ದೇವು, ಇವ್ ಏನ್ರ ಖರ್ಚ ಮಾಡ್ರಿ, ನೀವೇ ಕೇಸ್ ಹಾಕಿರಿ, ನೀವೇ ತೋರತೆ, ಎಂಬತ್ತು ಸಾವಿರ ಇವರಿಗೆ ಕೊಟ್ಟಿದ ಅಂತ ಹೇಳತ್ತಾರ. ಮತ್ ನೀವು ನಾಲ್ಕು ಲಕ್ಷ ಗುಡಿಗೆ ಹಾಕಿದ ಅಂತ ಹೇಳತ್ತೀರಿ. ಮ ಇದು ಯಾಕೋ ನಮಗ್ ಕನ್ಫ್ಯೂಸ್ ಅನ್ಸ್ಲತ್ತ, ಇದು ಕ್ಲಾರಿಫಿಕೇಶನ್ ಇಲ್ಲಲ್ಲ. ಇವ್ರು ಹೇಳ್ತಾರ ಎಂಬತ್ತು ಸಾವಿರ ನಮಗ್ ಕೊಟ್ಟಾರ್ರಿ, ಕೊಟ್ಟಿದ್ ಕರೆಕ್ಟ್ ಅದೇನ್ರಿ? ಮ ಎಷ್ಟ್ ಕೊಟ್ರ ನಿಮಗ?
ಏ ಕೊಡ್ಬೇಕ್ರಿ. ಕೊಟ್ರ.
ಐಸಿ ಹಜಾರ. ಐಸಿ ಹಜಾರ್ ರೂಪಾಯಿ ಇವರಿಗೆ ಕೊಟ್ಟ ಮೂಲಕ ಮತ್ ನಾಲ್ಕು ಲಕ್ಷ ನೀವು ದೇವಸ್ಥಾನದಾಗ ಹಾಕಿದ್ರಿ ಹಂಗ?
ಗಲ್ಲನೆ ಒಟ್ಟು ಹಾಕಿಲ್ಲ ಅವ್ರು.
ಹಾ, ಗಲ್ದಾಗೆ ಹಾಕಿಲ್ಲ.
ಗಲ್ಲನೆ ಒಟ್ಟು ಹಾಕಿಲ್ಲ. ನಾವ್ ಅಲ್ಲಿ ಪಂಚಾಯತಿ ಮುಗತ ಅಲ್ಲೇ ಇದ್ವಿ. ಪಂಚಾಯತಿ ಎಲ್ಲ ಯಾರೋ ಮನೆಗೆ ಹೊಂಟ್ರ ಹೋಗ್ಬೇಕು ನಮ್ದು.
ಆಯ್ತು ಇರ್ಲಿ, ಅಂದ್ರೆ ನಮಗ್ ಇರ್ಲದು ದೇವ್ರ ಎಲ್ಲರ ತಕ ದೇವ್ರ ದೊಡ್ಡವ ಖರೆ ನೋಡ್ರ. ನಾವು ಇಲ್ಲಿ ದೇವ್ರಿಗೆ ಬರ್ಬಾರ್ದೇ ಆಗಿತ್ತು. ನಾವು ಪಾಡದಾಗ ಬಂದ ನಾ ಪ್ರೆಸ್ ಮೀಟ್ ಮಾಡೋ ಅವಶ್ಯಕತೆನೇ ಇದ್ದಿಲ್ಲ. ಅವತ್ತು ಏನೋ ಒಂದು ಇದು ಸತ್ಯ ಹೊರಗೆ ಬರ್ಬೇಕಂತೇಳಿ ನಾ ಮದರ್ ಸಾಬನ್ ಹೆಸರು ತಗೊಂಡಿದ್ದು ನಿಜ. ಆದ್ರೆ ನಾವು ಮದರ್ ಸಾಬನ್ ಜಾಗದಾಗ ಕೂತಿ ನಾವು ಇಲ್ಲಿ ಪ್ರೆಸ್ ಮೀಟ್ ಮಾಡ್ಬಾರ್ದಂತೇಳಿ ನಮ್ಮ ಕನಸು ಮನುಷ್ಯನಾಗೂ ಇದ್ದಿಲ್ಲ. ಅವ್ರೆಲ್ಲಾ ಮಾಡುನು ಇದು ಮೂರ್ ಮೂಗರ್ ಮೂಗರ್ ಹತ್ರ ತಗೊಂಡಿದ್ದು ನಿಜ ಇದ್ರು ಕೂಡ ಯಾವಾಗ ದೇವಸ್ಥಾನದ ಬಂದು ಕೂತಿ ಪ್ರೆಸ್ ಮೀಟ್ ಮಾಡ್ತಾರಂದ್ರ ಅದು ತಗೊಂಡಿದ್ದು ನಿಜಾನೇ ಅದ ಅಂತೇಳಿ ನಂಗೆ ಹೇಳಕ್ ನನಗ್ಯಾಕೆ ಅಂಜಿಕೆ ಇದೆ, ನನಗ್ಯಾಕೆ ಧೈರ್ಯ ಇಲ್ಲ, ನನಗ್ಯಾಕೆ ಗಂಡಸ್ತಾನ ಗಂಡಸ ಏ ನೀವು ಗಂಡಸಿರ್ದಿರ್ ಬಂದು ಹೇಳ್ರಿ ಅಲ್ಲ ತರ ನಾ ಆ ಒಂದ್ ಆ ಧೈರ್ಯ ಅದ ಅಂತೇಳಿ ಆ ಗಂಡಸ್ತಾನ ಅದ ಅಂತೇಳಿ ನೋಡ್ರಿ. ಅಲ್ಲಿ ನಿನ್ ಯಾರು ಪ್ರೆಸ್ ಮೀಟಿಗೆ ಕೂತಿರು, ಇವ್ರು ಮೂಗರ್ ಹತ್ರ ದುಡ್ಡು ತೊಗೊಂಡಿದ್ದು ನಿಜನೇ ಅದ ಅಂತೇಳಿ ಇವತ್ತು ನಾ ದರ್ಗಾದಾಗ ಕೂತ್ ಅದಕ್ಕೆ ಪ್ರೆಸ್ ಮೀಟ್ ಮಾಡ್ತಾ ಇದ್ದೀನಿ.
लास्ट प्रेस में आपने कहा था कि निर्मित केंद्र से दो लाख रुपए दिए हुए, आपने ये भी कहा था कि निर्मित केंद्र वाले अच्छा काम कर रहे थे।
ಹ್ಮ್ हाँ,
जब अच्छा काम कर रहे हो तो फिर दो लाख रुपए को क्यों लिए?
उसके उसको पूछना तुम अभी, मैं अभी भी वही पूछ रहा ना, निर्मित केंद्र वाले की पैसा लिए सो सच है बोल के मैं दरगाह में आके बोल रहे।
नहीं, निर्मित वाले पैसे क्यों दिए उनको?
वो उसको पूछना भी तुम, वो कौन दिया मेरे को मालूम नहीं, लेकिन मैं दरगाह में आ, देखो जी साहब, मैं एक बात बोलता हूँ, कौन भी कॉन्ट्रैक्टर होंगे, ऑफिसर होंगे, उसके भी बच्चे रहते, बीबी रहते, उसके भी जिंदगी रहते। मैं दिया बोल के कौन भी आके सामने नहीं बोलता मीडिया के सामने। आपको भी मालूम है, ये अच्छी तरह से मालूम है।
और एक क्वेश्चन ये है कि गुंडू रेड्डी ने कल एक प्रेस मीट करते हुए उसने कहा कि आपस में एक दूसरे, बसवेश्वर का कर्म भूमि है, यहाँ पर क्या है, आपस में एक दूसरे के ऊपर एलिगेशन लगाने के बजाय बसव कल्याण को डेवलप करना और अपने गांव जो है गांव को डेवलप करने के वास्ते, सच्चाई के वास्ते होराटा करना, लेकिन ये एक दूसरे के ऊपर आरोप लगाना तो गलत है।
हाँ, हम्म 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 हम्म
तो उस पर आपका क्या कहना है?
हम्म गुंडू रेड्डी साहब ने सही भी कहे बोल तुम्हें, क्यों बोले तो जो गुंडू रेड्डी साहब तालुका पंचायत अध्यक्ष थे, वो जेडपी मेंबर ठहरे थे, उसके साथ में हम भी काम करे, उस टाइम हम भी थे। जो गुंडू रेड्डी साहब क्या बोले, डेवलप के लिए होराट करना, कौन करना, हम तो गांव में रहने वाला छोटा लीडर, बड़ा लीडर कौन, जेडपी मेंबर, एक बार जेडपी मेंबर हो सो तुम्हारा गवर्नमेंट है, तुम भी होराट करो। बीजेपी का एमएलए तुम्हारा गवर्नमेंट है, तुम भी होराट करो ना। बोले तो आप लेटर दो, तुम तुम भी हमारा गांव को ये होना, तालुका को ये होना, अच्छा होराट करो बोल के वो सजेशन दिए। मानता हूं मैं उसके सजेशन को, दोनों को भी बोले, हम हमारे को बोले ना, हम गांव, हम देखो बड़े लीडर नहीं, हम गांव में रहने वाला लास्ट तालुक तक दिया होगा पोस्ट की कार्यदर्शी बोल के एग्जीक्यूटिव मेंबर दिल के, लेकिन हमारा होराट कहां तक, बसवा कल्याण तक।
दोनों को बोले
हमारा गांव को क्या होना, जो शरणु सलगर आके तीन चार साल हुआ, पहला हमारा गांव को डिवाइडर नहीं था, पहाड़ रोड को डिवाइडर नहीं था, डिवाइडर के दोनों तरफ डिवाइडर करे, ये हमारा गांव में कल्याण मंडप किए। और फिलहाल एक दो तीन महीना हुआ ऑटो क्रॉस को उनतीस करोड़ में टेक्निकल अप्रूवल हुआ मुरारजी स्कूल। हम कितना होते हम गांव को काम लेके आ रहे, तुम भी लेके आओ
हमारे हिसाब तो आप डेवलपमेंट कर रहे।
डेवलपमेंट। हम तुम्हारा साथ वैयक्तिक इंडिविजुअल झगड़ा नहीं, आनंद पाटिल के साथ इंडिविजुअल झगड़ा नहीं, गांव के लिए डेवलप के लिए आते बोले तो हम भी तैयार है तुम्हारा साथ, लेकिन तुम ये क्वेश्चन में आके और बोलते मेरे को ये क्वेश्चन में मत बोलो। स्टार्ट करे कौन पहला, तुम ही है ना? हाँ,
फर्स्ट एमएलए साहब स्टार्ट किए, उसके बाद हम बोले बल्कि
एमएलए साहब को विजय सिंह साहब देते हैं ना जी, ये एमएलए का ये नहीं ना, लेवल नहीं ना, एमएलए साहब देते हमने कुछ भी नहीं बोलता।
एमएलए साहब के उनके घर को जाके बात करे थे।
हाँ देखो एक बात है,
उसके भी घर को जाके
हाँ।
देखो देखो मैं क्या बोलता हूँ, एमएलए साहब विजय सिंह साहब को एक वचन में गाली दिया ना, विजय सिंह साहब उसको कुछ भी बोलन दे, हम पूछने का अधिकार नहीं, विजय सिंह साहब का लेवल का हम नहीं नहीं मैं अभी भी बोलता हूँ ना, वे हमारे एमएलए साहब को गाली दिया बोल के हम विजय सिंह साहब को गाली नहीं देने वाला, क्यों बोले तो हमारा लेवल नहीं उसके विजय सिंह साहब को बात करने का। विजय सिंह साहब बात करेंगे, ये एमएलए को अबे तुबे दम है क्या बोले तो हम पीछे भी प्रेस मीट करें, आगे ये बोले तो हम आगे भी करने वाले।